Hi, welcome back to Simula vlogs. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಅಮ್ಮನೂರಲ್ಲಿ ಹೋಗಿದ್ದಾಗ ಮಳೆ, ವೆದರ್ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಹೋದಾಗ ಇನ್ನೂ ಸ್ವಲ್ಪ ಮೂಮೆಂಟ್ಸ್ನ ಮಿಸ್ ಮಾಡಿಕೊಂಡೆ, ಸೊ ವ್ಲಾಗ್ ಮಾಡೋದಕ್ಕಾಗಿಲ್ಲ, ಫೋನ್ ಸ್ಟೋರೇಜ್ ಆಗಿತ್ತು. It's okay. ಇದು ಬಂದು ಮಳೆ ಕೂಡ ಬರ್ತಾಯಿತ್ತು, ಕ್ಲೈಮೇಟ್ಸ್ ತುಂಬಾ ಚೆನ್ನಾಗಿತ್ತು. ಸೊ ನಾನು ಆಲೂಗಡ್ಡೆ ಬಜ್ಜಿ ಅಂದರೆ ಪಕೋಡ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಳಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಇದಕ್ಕೇನಿಲ್ಲ, ನಾನು ಹಾಕೋದು ಕಡಲೆ ಹಿಟ್ಟು, ಸ್ವಲ್ಪ ಜೀರಿಗೆ, ಉಪ್ಪು, ಖಾರದ ಪುಡಿ ಹಾಕ್ಬಿಟ್ಟು ನಾನು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿ ಆಮೇಲೆ ಪಕೋಡ ಮಾಡ್ಕೋತೀನಿ. ಅದಾದಮೇಲೆ ನೈಟ್ ನೈಟ್ ಊಟಕ್ಕೆ ಅಂತಂದ್ಬಿಟ್ಟು ಎಗ್ ಬಿರಿಯಾನಿ ಮಾಡಿಕೊಂಡೆ. ಸೊ ಇಲ್ಲಿ ಒಂದು ಐದು ಬಿ ಐದು ಎಗ್ ಹಾಕ್ಬಿಟ್ಟು ಒಂದು ಕಡೆ ಕುಕ್ಕರ್ ಇಟ್ಕೊಂಡು ರೆಸಿಪಿನ ಮಾಡ್ತೀನಿ. ರೆಸಿಪಿನೂ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ಆಲೇ, ನೀವು ನೋಡಿಲ್ಲ ಅಂದರೆ ನೋಡಿ ಒಂದು ಸತಿ ನೋಡಿ ಚೆಕ್ಔಟ್ ಮಾಡ್ಕೊಳ್ಳಿ. ಇನ್ನು ನಮ್ಮೂರಲ್ಲಿ ಹೋದಾಗ ನಾನು ಹೆಂಗೆ ಹೆಂಗೆ ಇರ್ತೀನಿ, ಏನು ಎತ್ತ ಅದೆಲ್ಲ ಇನ್ನೊಂದು ವ್ಲಾಗ್ ಮಾಡ್ತೀನಿ. ಸದ್ಯಕ್ಕೆ ಇನ್ನೊಂದು ಸತಿ ಕೂಡ ಹೋಗಬೇಕು. ಸಡನ್ನಾಗಿ ಹೋಗಿದ್ದ ಕಾರಣದಿಂದ ನಾನು ವ್ಲಾಗ್ನೂ ಮಾಡೋದಕ್ಕಾಗಲಿಲ್ಲ. ಸಡನ್ನಾಗೆ ಜಸ್ಟ್ ಒಂದು ಹಾಫ್ ಆನ್ ಅವರ್ಗೆ ಊರಿಗೆ ಹೋಗಾಗಿತ್ತು. ಸೊ ಅದಕ್ಕೆ ಹೋಗ್ಬಿಟ್ಟು ಬಂದಿದ್ದಾಯಿತು. ಸೊ ಅದರಲ್ಲೇ ಕೆಲವೊಂದೊಂದು ಕೆಲವೊಂದೊಂದು ಕ್ಯಾಪ್ಚರ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಎಗ್ ಬಿರಿಯಾನಿಗೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಂಗೆ egg biryani recipe all already ನನ್ನ ವ್ಲಾಗಲ್ಲಿ ಇದೆ ನೋಡಿ. ಇನ್ನು ಎಗ್ ಬಿರಿಯಾನಿ ಮುಗಿಸಿದ್ದಾಯಿತು, ಊಟ ಮುಗಿಸಿ ಮಲ್ಕೊಂಡಿದ್ದು ಆಯಿತು. ನಮ್ಮಮ್ಮ ಬೆಳಗ್ಗಿನ ಎಳ್ನೀರನ್ನ ಚೆಚ್ಕೊಡ್ತೀನಿ ಅಂದ್ಬಿಟ್ಟು ಕಟ್ ಮಾಡಿ ಕೊಟ್ಟರು. ಸೊ ಅದನ್ನು ನಮ್ಮ ಚೊಂಬಲ್ಲಿ ಸ್ವಲ್ಪನೇ ಇದ್ದಿದ್ದು, ಕೋತಿ ಬೀಳಿಸ್ಬಿಟ್ಟಿತ್ತು ಅಂದ್ಬಿಟ್ಟು ಅದನ್ನು ಕುಡ್ಕೊಂಡು ಕಾಫಿ ಎಲ್ಲ ಕುಡಿದು ಇನ್ನು ಮನೆ ಹೋಮ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ನಮ್ಮ ಮನೆಯೂ ಕೂಡ ಸೀಟ್ ಮನೆ, ನಮ್ಮದು ಯಾವುದೇ ರೀತಿ ಮೋಲ್ಡ್ ಮನೆ ಅಂತೆಲ್ಲ ಏನಿಲ್ಲ, ಹೈಫೈ ಮನೆಯೂ ಅಂತ ಏನಿಲ್ಲ. ನಾವು ನಾರ್ಮಲಾಗೇನೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರೇ. ನಮ್ಮ ಮನೆ ಸೀಟಿನ ಮನೆ ಹೇಳ್ದಾಗೆ. ಇನ್ನು ಸ್ಟಾರ್ಟಿಂಗು ನಮ್ಮ ಮನೆ ಮುಂದೆ ಸೀಟ್ ಹಾಕ್ಸಿದ್ದೀವಿ. ಮನೆ ಮುಂದೆ ಈ ಥರ ಈ ಥರ ಇದೆ ನಮ್ಮ ಮನೇಲಿ. ಇನ್ನು ನಮ್ಮ ಮನೆಗೆ ಹೋಗ್ತಾ ರೈಟ್ ಸೈಡಲ್ಲಿ ಅಟ್ಯಾಚ್ ಬಾತ್ರೂಮು, ಬಸ್ಲು ಮನೆ ಇದೆ. ಅದಾದಮೇಲೆ ಸ್ಟಾರ್ಟಿಂಗು ಒಂದು ಲೆಫ್ಟ್ ಸೈಡಲ್ಲಿ ಒಂದು ಬಸ್ಲು ಮನೆ ಇದೆ, ಬಾತ್ರೂಮು. ಅದಾದಮೇಲೆ ಎರಡು ರೂಮು, ಒಂದು ಅಡುಗೆ ಮನೆ, ಹಾಲು ಅಷ್ಟೇ ಇರೋದು ನಮ್ಮ ಮನೇಲಿ. ಟೂ ಬಿ ಎಚ್ ಕೆ ನಮ್ಮ ಮನೆ ಬಂದು. ಇನ್ನು ನಮ್ಮ ಮನೆ ಹೇಳಿದ್ನಲ್ಲ ಸೀಟ್ ಮನೆ. ಇನ್ನು ಕೆಳಗೆಲ್ಲ ನಾವೆಲ್ಲ ಟೈಲ್ಸ್ ಎಲ್ಲ ಹಾಕ್ಸಿಲ್ಲ. ನಮ್ಮ ಮನೆ ಇಪ್ಪತ್ತು ವರ್ಷಕ್ಕೂ ಮುಂಚೆ ನಮ್ಮದೇ ಹೊಸ ಮನೆ ಆಗಿತ್ತು. ಇನ್ನು ಇವಾಗ ನಮ್ಮೂರಿಗೆ ಹಳೆ ಮನೆ ಆಗೋಗ್ಬಿಟ್ಟೈತೆ. ಆವಾಗ ದೊಡ್ಡದಾಗಿ ಚೆನ್ನಾಗಿ ಕಟ್ಕೊಂಡಿದ್ರು. ಇವಾಗೆಲ್ಲ ಜನ್ರೇಷನ್ ಚೇಂಜ್ ಆಯ್ತಾ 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 ಮನೆಗಳು ಕೂಡ ಚೇಂಜ್ ಆಗ್ತಾನೇ ಇದೆ. It's common, it's okay. ಇನ್ನು ನಮ್ಮ ಮನೆ ಹೋಮ್ ಟೂರ್ನ ಫುಲ್ ಡೀಟೇಲಾಗಿ ನಮ್ಮ ಮನೇಲಿ ಏನೇನು ಇಟ್ಟಿದ್ದೀವಿ ಏನು ಎಲ್ಲನೂ ಕೂಡ ನಿಮಗೆ ಹೇಳ್ತೀನಿ. ಇದು ನಮ್ಮ ಮನೇಲಿ ಆಗಿನ ಕಾಲದಲ್ಲಿ ಹಟ್ಟ ಅಂತ ಮಾಡ್ತಾರೆ ನೋಡಿ. ಇದರಲ್ಲಿ ಹಳೇದೆಲ್ಲ ಸ್ಟೋರ್ ಮಾಡ್ಕೊಳ್ಳೋಕ್ಕೆ, ಬೇಡವಾಗ್ದಿರೋ ವಸ್ತು ಎಲ್ಲ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೇವೆ. ಇನ್ನು ನಮ್ಮ ಮನೇಲಿ ಹಾಲಲ್ಲಿ ಲೆಫ್ಟ್ ಸೈಡಿಗೆ ಒಂದು ರೂಮ್ ಇದೆ. ನಮ್ಮ ಮನೇಲಿ ಡೋರೆಲ್ಲ ಅವಾಗೆಲ್ಲ ಏನು ಇಡ್ಸಿಲ್ಲ, ಜಸ್ಟ್ ಸ್ಕ್ರೀನ್ ಹಾಕಿದ್ದೀವಿ ಅಷ್ಟೇ. ಇನ್ನು ಒಂದು ಟೈಲರಿಂಗ್ ಮಿಷಿನು, ಒಂದು ಬೀರು, ಇನ್ನು ಮಲ್ಕೊಳ್ಳೋಕ್ಕೆ ಅದು ಹಾಸಿಗೆ, ಅದು ಇದು ಎಲ್ಲ ಇಟ್ಕೊಂಡು ಇಟ್ಕೊಂಡಿದ್ದೀವಿ ಅಷ್ಟೇ.
ಇಲ್ಲೂ ಮಂಚ ಎಲ್ಲ ಏನು ಹಾಕೊಂಡಿಲ್ಲ ನಾವು. ನಾರ್ಮಲ್ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಥರನೇ ನಮ್ಮದು. ನಮ್ಮದು ಹೈಫೈ ಲೈಫೇ ನಾವೇನು ಲೀಡ್ ಮಾಡಿಲ್ಲ, ಬಟ್ ಬೇರೆ ರೀತಿಯಲ್ಲಿ ಹೈಫೈ ಲೈಫ್ನೇ ಲೀಡ್ ಮಾಡಿದ್ದೀವಿ. ಊಟ ತಿಂಡಿ ಎಲ್ಲರೂ ಕಾಮನ್ ಆಗಲ್ವ. ಸೊ ಅಂದರೆ ನಾವು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ನ ನಾವು ಮನೆ ಮೇಲೆ ಹಾಕಿಲ್ಲ, ನಾವು ಬೇರೆ ಥರ ಬೇರೆ ಥರ ನಾವು ಇನ್ವೆಸ್ಟ್ ಮಾಡಿ ನಾವು ಇದ್ದೀವಿ. ಇನ್ನು ಅದಾದಮೇಲೆ ಸೋಫಾ ಇದೆ. ಸೋಫಾ ಆದಮೇಲೆ ಇನ್ನೊಂದು ರೈಟ್ ಸೈಡಲ್ಲಿ ಒಂದು ರೂಮ್ ಇದೆ. ಇನ್ನು ಈ ಕಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಸೇಮ್ ಆ್ಯಸ್ it is ಇದಕ್ಕೂ ಕೂಡ ನಾವೇನು ಡೋರೆಲ್ಲ ಏನು ಇಡ್ಸಿಲ್ಲ, ಇದಕ್ಕೂ ಕೂಡ ಸ್ಕ್ರೀನ್ ಹಾಕ್ಕೊಂಡಿದ್ದೀವಿ. ಎರಡು ಬೀರು ಇಟ್ಕೊಂಡಿದ್ದೀವಿ ಇಲ್ಲಿ, ಒಂದು ರಾಜಾರಾಣಿ ಬೀರು, ಒಂದು ನಾರ್ಮಲ್ ಬೀರು. ಅದಾದಮೇಲೆ ದಿನಸಿ ಐಟಮ್ಸು, ರಾಗಿ, ಅಕ್ಕಿ ಈ ಥರದ್ದೆಲ್ಲ ಇಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇನ್ನು ನನ್ನ ಮಗ ಆ ರೂಮ್ಗೆ ಹೋದರೆ ಆ ರೂಮ್ಗೂ ಬರ್ತಾನೆ, ಈ ರೂಮಿಗೆ ಬಂದರೆ ಈ ರೂಮ್ಗೂ ಬರ್ತಾನೆ, ಅದು ಎಳಿತಾನೆ ಇದು ಎಳಿತಾನೆ, ಸಖತ್ತು ತೀಟೆ. ಇಟ್ಸ್ ಅವನು ಕರ್ಕೊಂಡು ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಮ್ಮ ನೋಡಿ ಯಾವ ಥರ ಇಟ್ಕೊಂಡಿದ್ದಾರೆ. ಇವಾಗೆಲ್ಲ ಒಂದೊಂದು ಇಟ್ಟರೆ ಒತ್ತಿ ಒತ್ತಿ ಫುಲ್ಲು ಗಜಿಬಿಜಿ ಆಗೋಗ್ಬಿಡುತ್ತಲ್ವ, ಸೊ ಅದಕ್ಕೇ ಆ ಥರ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಇನ್ನು ಈ ಕಡೆ ಇಲ್ಲಿ ಲ ರೈಟ್ ಸೈಡಲ್ಲಿ ರೂಮಲ್ಲಿ ನಿಂತ್ಕೊಂಡು ನೋಡ್ರೆ ಈ ಥರ ಕಾಣಿಸುತ್ತೆ. ಇನ್ನು ಹಾಲಲ್ಲಿ ಮಾತ್ರ ನಾವು ಯಾವುದೇ ರೀತಿ ಏನೂ ಇಟ್ಕೊಂಡಿಲ್ಲ. ನಾವು ಒಂದು ಸೋಫಾ, ಒಂದು ಮಂಚ, ಒಂದು ಟೇಬಲ್ ಅಷ್ಟೇ, ಒಂದು ಫ್ರಿಜ್ ಬಿಟ್ಟು ಇನ್ನೇನು ಇಟ್ಟಿಲ್ಲ ಅದು. ಸೊ ಸ್ವಲ್ಪ ವಿಶಾಲವಾಗಿದೆ ಹಾಲು. ಏನಿಲ್ಲ ಅಂದರೂ ಒಂದು ತರ್ಟಿ ಮೆಂಬರ್ಸ್ ಮಲ್ಕೋಬೋದು ನಮ್ಮ ಮನೆ ಹಾಲಲ್ಲಿ. ದೊಡ್ಡದಾಗೇ ಇದೆ. ನಮ್ಮ ಅಕ್ಕನ ಮಕ್ಕಳು, ನಾವು, ನಮ್ಮ ಭಾವ, ನಮ್ಮ ಅತ್ತೆಯರು ಎಲ್ಲರೂ ಬಂದರೆ ಆರಾಮಾಗಿ ಹಾಲಲ್ಲೇ ಫುಲ್ ಎಲ್ಲರೂ ಮಲ್ಕೋಬೋದು. ಇನ್ನು ನಮ್ಮ ಮನೇಲಿ ನಮ್ಮ ಚಿಕ್ಕಪ್ಪ, ನಮ್ಮ ತಾತ, ನಮ್ಮ ಅಣ್ಣ ನಾಲ್ಕು ಮೂರು ಜನ ಡೆತ್ ಆಗಿದ್ರು. ಸೊ ಅವ್ರದ್ದು ಫೋಟೋಸ್ ಕೂಡ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ಮನೇಲಿ ಇದು ನೋಡೋದಕ್ಕೆ ಮಾತ್ರ ಫ್ರಿಜ್ಜು, ಬಟ್ ಅದೇ ಇದೊಂಥರ ಸ್ಟೋರೇಜ್ ಬಾಕ್ಸ್ ಇದ್ದಂಗೆ ನಮ್ಮ ಮನೆಗೆ. ನಮಗೆ ಏನೇನು ಬೇಡವೋ ಅದನ್ನೆಲ್ಲ ಅದರೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಕಿಚನಲ್ಲಿ ಈ ಥರ ಇಟ್ಕೊಂಡಿದ್ದೀವಿ. ಶೆಲ್ಫ್ ಮಾತ್ರ ಹಾಕ್ಸಿದ್ದೀವಿ. ಆಗಿನ ಕಾಲದಲ್ಲಿ ಯಾವ ಥರ ಇತ್ತೋ ಅದೇ ಥರನೇ. ಇನ್ನು ಸಜ್ಜೆ ಸಜ್ಜೆ ಮೇಲೆಲ್ಲ ಪಾತ್ರೆ, ಅದಕ್ಕೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ನಮ್ಮಮ್ಮ ಎಲ್ಲ ಕವರು ಸೀರೆ ಎಲ್ಲ ಹಾಕ್ಬಿಟ್ಟು ಇದು ಮಾಡಿಬಿಟ್ಟಿದ್ದೆ. ಇನ್ನು ಜೊತೆಗೆ ನಮ್ಮ ಮನೇಲಿ ಒಲೆನೂ ಕೂಡ ಇದೆ. ಆವಾಗಿನ ಕಾಲದಲ್ಲಿ ಒಲೆಗಳು ಇಡ್ತಿದ್ರು. ಸೊ ಈಗ ಈಗಲೂ ಕೂಡ ಒಲೆ ಇದೆ. ಇನ್ನು ನಾನು ಇಷ್ಟಪಟ್ಟು ನಮ್ಮ ಅಪ್ಪನ ಹತ್ರ ಕೇಸರಿ ಭಾತನ್ನ ಮಾಡಿಸ್ಕೊಂಡು ತಿನ್ನೋಣ ಅಂತ ಮಾಡಿಸ್ಕೊಂಡಿದ್ದೆ. ಸೊ ನಮ್ಮ ಮನೇಲಿ ಮಕ್ಳುಗಳು ಜಾಸ್ತಿ. ನಮ್ಮ ಮನೆಗೆ ನಮ್ಮ ಅಪ್ಪ ಬಂದರು ಇಲ್ಲ ನಾನು ಹೋದ್ರೂ ಕೂಡ ಮಕ್ಕಳು ಜಾಸ್ತಿ. ಅಂದರೆ ನಮ್ಮ ಮನೆಗೆ ಅವಾಗಲಿಂದನೂ ಅಷ್ಟೇ, ನಮ್ಮ ಮನೆಗೆ ಸಿಕ್ಕಾಪಟ್ಟೆ ಮಕ್ಕಳನ್ನೆಲ್ಲ ಬೆಳೆಸಿರೋದು ಉಂಟು. ಅಂದರೆ ನಮ್ಮ ಪಾಪಂಗೆ ಒಂದು ಎರಡು ಮೂರು ವರ್ಷ ಆಗೋವರೆಗೂ ನಾವು ಸಾಕಿರೋದು ಉಂಟು. ಈ ಕಡೆ ಎರಡು ಜಡೆ ಹಾಕ್ಕೊಂಡಿದ್ದಲ್ಲ ಅವಳು ಬಂದು ನಮ್ಮ ಚಿಕ್ಕಪ್ಪನ ಮಗಳು. ಅಲ್ಲಿ ಕೂತ್ಕೊಂಡಿರೋನು ಬಂದು ನಮ್ಮ ಅಕ್ಕನ ಮಗನೇ ಆಗಬೇಕು, ಇವಳು ಬಂದು ನಮ್ಮ ಚಿಕ್ಕಪ್ಪನ ಮಗಳಾಗಬೇಕು. ಇನ್ನು ನನ್ನ ಮಗ ಅವ್ನು ಯಾರ ಜೊತೆನೂ ಸೇರಿಕೊಳ್ಳಲ್ಲ, ಬಟ್ ಆದ್ರೂ ಜೊತೇಲಿ ಅವರೆಲ್ಲ ಇರೋದು ಕೂತ್ಕೊಂಡು ಆಟ ಆಡ್ಕೊಂಡು ಅವನಿಗೂ ಕೂಡ ಊಟ ಮಾಡಿಸ್ತಾ ಇದ್ದೆ, ನಾನು ಕೂಡ ಊಟ ಮಾಡ್ತಿದ್ದೆ. ಅವನು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇದ್ದ, ಏನೇನೋ ಹೇಳ್ತಾ ಇದ್ದ ನಮ್ಮ ಅಕ್ಕನ ಮಗ.
ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಕೇಸರಿ ಬಾತು ಒಂಥರ ಪ್ರಸಾದನೇ ಆಗೋಗ್ಬಿಡ್ತು ನಮ್ಮ ಮನೇಲಿ, ಎಲ್ಲರಿಗೂ ಕೊಡ್ತಾಯಿದ್ದೀವಿ. ನಾವು ಅಕ್ಕ ನಾನು ಅನ್ನನೂ ತಿಂತೀನಿ ಅಂತಂದ, ಅದೇ ಅದಕ್ಕೆ ಅವನಿಗೂ ಕೂಡ ಅನ್ನ ಹಾಕ್ಕೊಟ್ಟು ಅವನಿಗೂ ಊಟ ಹಾಕ್ಕೊಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಇನ್ನು ಅವನು ಏನೇನು ಮಾತಾಡಿದ್ದಾನೆ ಕೇಳಿಸ್ಕೊಳ್ಳಿ ನೀವೇ. ಇನ್ನು ಊಟ ಎಲ್ಲ ಮುಗ್ದಿದ್ದಾದಮೇಲೆ ಸಂಜೆ ಈವ್ನಿಂಗು ಅವನು ಆಟ ಆಡಬೇಕು ಅಂತ ಈಚೆ ಓಡಿ ಬರ್ತಾಯಿದ್ದ. ಆಟ ಆಡಿಸ್ತಿದ್ದಾರೆ. ಇಲ್ಲಿ ನಮ್ಮ ಮನೆ ಹತ್ರ, ನಮ್ಮ ಯಜಮಾನ್ರ ಮನೆ ಹತ್ರ ಈ ಥರ ಎಲ್ಲ ಆಟ ಆಡೋಕ್ಕಿಲ್ಲ. ಸೊ ಇಲ್ಲಿ ನಮ್ಮೂರಲ್ಲಿ ಮಕ್ಳುಗಳು ಎಲ್ಲರೂ ಇದ್ದಾರೆ. ಮನೆ ತುಂಬ ಮನೆಗಳು ತು ಕೂಡ ಇದೆ, ಊರು ತುಂಬನೂ ರೋಡ್ ತುಂಬನೂ. ಅಂದರೆ ಒತ್ತೊತ್ತಿಗೆ ಮನೆ ಇದೆ. ನಮ್ಮ ಮನೆ ಹತ್ರ ಹೊಲದ ಮನೆ ಆಗಿರೋದ್ರಿಂದ ಮನೆಗಳೆಲ್ಲ ಏನು ಅಷ್ಟೆಲ್ಲ ಇಲ್ಲ. ಸೊ ಇವರೆಲ್ಲ ಆಟ ಆಡಿಸ್ತಾಯಿದ್ರು, ಅವನು ಹ್ಯಾಪಿಯಾಗಿ ಆಟ ಆಡ್ಕೊಂಡಿದ್ದ. ನಾವು ಒಂದೊಂದು ಸತಿ ಅನ್ಕೋತೀವಿ ಈ ಥರ ಜಾಸ್ತಿ ಮಕ್ಳ ಜೊತೆ ಬೆರ್ತು ಬಿಟ್ಟರೆ ಅವನು ಬೇಗ ಮಾತಾಡಿಬಿಡ್ತಾನೆ ಅಂತ. ಇನ್ನು ನಮ್ಮ ಮನೇಲಿ ಭೀಮ್ನ ಅಮಾವಾಸ್ಯೆಯಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ವಿ. ಏನಪ್ಪ ಫಂಕ್ಷನ್ ಅಂದರೆ, ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ದೇವ್ರು ಯಾವ ಥರ ಪೂಜೆ ಮಾಡಿಸ್ಕೊಂಬರುತ್ತೋ ಆ ಥರ ಪ್ರತಿ ಒಂದೊಂದು ಮನೆಯಲ್ಲೂ ಪೂಜೆ ಮಾಡಿಸುವಂಥದ್ದು ಇಟ್ಕೊಂಡಿರ್ತೀವಿ. ಸೊ ಈ ಸತಿ ನಮ್ಮದು ಬಂದಿತ್ತು ಭೀಮ್ನ ಅಮಾವಾಸ್ಯೆ, ಒಳ್ಳೆ ದಿವಸ ನಾವು ಮಾಡ್ಸೋಣ ಅಂದ್ಬಿಟ್ಟು ನಾವು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನು ನಮ್ಮ ಅಕ್ಕ, ನಮ್ಮ ಅಪ್ಪನ ತಂಗಿ, ನಮ್ಮ ಅತ್ತೆ, ನಾನು, ನಮ್ಮ ಮಾವ, ನಮ್ಮ ಅತ್ತೆ ಮಗ ಎಲ್ಲರೂ ಬಂದಿದ್ದರು. ಚೆನ್ನಾಗಿತ್ತು ಒಂಥರ, ಫ್ಯಾಮಿಲಿ ಎಲ್ಲ ಚೆನ್ನಾಗಿ ಒಂದೇ ಜೊತೆ ಜೊತೇಲಿ ಸೇರಿಕೊಂಡು ಒಂಥರ ಎಂಜಾಯ್ ಮಾಡಿದ್ವಿ. ಮೂಮೆಂಟೇ ಒಂಥರ ಸ್ವೀಟ್ ಮೂಮೆಂಟ್ ಅಂತ ಹೇಳ್ಬೋದು. ಇನ್ನು ನಾವು ಪ್ರಸಾದಕ್ಕೆ ಚಿತ್ರಾನ್ನ ಮತ್ತು ಕೇಸರಿ ಭಾತನ್ನ ಮಾಡಿಸಿದ್ವಿ. ಚಿತ್ರಾನ್ನ ಲೆಮನ್ ರೈಸ್, ಚಿತ್ರಾನ್ನ ಅಂದರೆ ಲೆಮನ್ ರೈಸು. ಅಲ್ಲ, ಹೆಣ್ಣು ದೇವರಿಗೆಲ್ಲ ಲೆಮನ್ ರೈಸ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಸೊ ಅದಕ್ಕೆ ಲೆಮನ್ ರೈಸ್ನೇ ಮಾಡಿದ್ವಿ. ಇನ್ನು ನಮ್ಮಪ್ಪ ನಮ್ಮಪ್ಪನೇ ಮಾಡಿಕೊಟ್ರು ಗೊಜ್ಜು ಅನ್ನ ಎಲ್ಲ ಅವರೇ ಮಾಡ್ತಾರೆ. ಇನ್ನು ನಾವು ಎಲ್ಲ ಮಿಕ್ಸ್ ಮಾಡಿ ಈ ಥರ ಫುಲ್ಲು ಹರಡ್ತಾ ಇದ್ದೀವಿ. ನಮಗಂತಲೂ ಇದು ಪ್ರಿಪೇರ್ ಮಾಡೋದೊಂಥರ ಆದರೆ ಮಿಕ್ಸ್ ಮಾಡೋದೇ ಇನ್ನೊಂಥರ. ಅದಕ್ಕೆ ನಾವೇ ನಮ್ಮನೇಲಿ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನೋ ಥರ ನಮ್ಮ ಮನೆಗೆ ಗಂಡು ಮಕ್ಳು ಯಾರೂ ಇಲ್ಲ. ಸೊ ಅದಕ್ಕೆ ಎಲ್ಲ ಥರ ಕೆಲಸನೂ ಕೂಡ ನಾವು ಹೆಣ್ಮಕ್ಳೇ ಮಾಡೋದ್ರಿಂದ ನಾವು ನಾವೇ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಯಾರೂ ಬೇಜಾರು ಪಾಜಾರೆಲ್ಲ ಮಾಡ್ಕೊಳ್ಳೋಕೆ ಹೋಗಲ್ಲ. ಕಾಮನ್ನಾಗಿ ಎಲ್ಲರೂ ಒಂಥರ ಮಿಂಗಲ್ಲಾಗಿ ಒಂಥರ ಹ್ಯಾಪಿ ಹ್ಯಾಪಿಯಾಗಿ ನೆನ್ನೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂಥರ ನಾವು ಇದು ಮಾಡ್ತೀವಿ. ಇನ್ನು ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಆ ಬೇಷನ್ನು ಕೂಡ ನಾವೇ ತೊಗೊಂಡು ಹೋಗಿ ದೇವಸ್ಥಾನದ ಹತ್ರ ಇಟ್ಟಿದ್ದು ಉಂಟು. ಒಂಥರ ಚೆನ್ನಾಗಿತ್ತು, ಪ್ರಸಾದನೂ ಕೂಡ ಚೆನ್ನಾಗಿ ಬಂದಿತ್ತು. ರೈ ಇದು ಲೆಮನ್ ರೈಸು ಮತ್ತು ಕೇಸರಿ ಭಾತು ತುಂಬಾ ಚೆನ್ನಾಗಿತ್ತು. ಇನ್ನು ಯಾವ ದೇವ್ರಿಗಪ್ಪ ನಾವು ಪೂಜೆ ಮಾಡ್ತಿದ್ದು ಅಂದರೆ, ನಮ್ಮೂರಲ್ಲಿ ಮಾರಮ್ಮನ ದೇವಸ್ಥಾನ ಇದೆ. ಅದಕ್ಕೆ ಅದನ್ನು ಕಟ್ಟಿಸಿದಾಗ ನಾವು ಸ್ಟಾರ್ಟಿಂಗಲ್ಲೇ ಮಾರ್ನಿಂಗ್ ಟಿಫನ್ನು, ಮಧ್ಯಾಹ್ನದಕ್ಕೆ ಊಟ ನಮ್ಮಪ್ಪ ಆವಾಗ್ಲೂ ಮಾಡಿಸಿದ್ರು. ಅದಾದಮೇಲೆ ನಾವಿದು ಎರಡನೇ ಪೂಜೆನೋ ಮೂರನೇ ಪೂಜೆನೋ ಮಾಡಿಸ್ತಾ ಇರೋದು. ಇದೇ ದೇವರು, ಒಳಗಡೆ ನೆಲೆ ದೇವರು, ಇಲ್ಲಿ ಮೆರವಣಿಗೆ ದೇವರಿದೆ.
ಸೊ ಇದೆರಡು ದೇವ್ರಿಗೂ ಅಭಿಷೇಕ, ಎರಡು ದೇವ್ರಿಗೆಲ್ಲ ನೆಲೆ ದೇವ್ರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿಸುವಂಥದ್ದು. ಇನ್ನು ಸೀರೆ ಹೂವು ಎಲ್ಲ ತೊಗೊಂಬಂದು ನಾವು ಕೊಟ್ಟರೆ ಅವ್ರು ಪೂಜೆ ಮಾಡಿಕೊಡ್ತಾರೆ. ಇನ್ನು ಪ್ರಸಾದ ಎಲ್ಲ ಕೂಡ ರೆಡಿ ಇತ್ತು. ನಾನು ನಮ್ಮ ಅಕ್ಕನ ಮಗ್ಳಿಗೆ ಕೊಟ್ಟಿದ್ದೀನಿ ಫೋನು, ಅವಳು ಯಾವ್ಯಾವ ಥರ ವೀಡಿಯೋ ಮಾಡಿದ್ದಾಳೆ, ಬೇಜಾರು ಮಾಡ್ಕೊಬೇಡಿ. ನಾನು ಅಂದರೆ ಕ್ಯಾಬ್ ಅಂದರೆ ಒಂದು ಸ್ವಲ್ಪ ಕಟ್ ಮಾಡೋಕೆ ಹೋದರೂ ಕೂಡ ಮಿಸ್ ಆಗೋಗ್ಬಿಡುತ್ತೆ ವೀಡಿಯೋ ಅಂದ್ಬಿಟ್ಟು ನಾನು ಅವಳು ಯಾವ ಥರ ಮಾಡಿದ್ದಾಳೋ ಅದೇ ಥರನೇ ಹಾಕಿದ್ದೀನಿ ನಿಮಗೆ. ಇನ್ನು ದೇವರಿಗೆಲ್ಲ ಅಲಂಕಾರನೂ ಕೂಡ ಚೆನ್ನಾಗಿ ಮಾಡಿದರು. ಅವತ್ತು ಹೂವು ಕೂಡ ತುಂಬ ಜಾಸ್ತಿ ರೈಟ್ ಇತ್ತು ಭೀಮ್ನ ಅಮಾವಾಸ್ಯೆಯಲ್ಲಿ. ಸೊ ನಾವು ಏನೇ ರೈಟ್ ಇದ್ದರೂ ಏನೇ ಇದ್ರೂ ನಮಗೆ ನಮಗೆ ಮನ್ಸಿಗೆ ತೃಪ್ತಿ ಆಗೋಷ್ಟು ನಾವು ತೊಗೊಂಬಂದು, ನಮ್ಮ ಕೈಲಿ ಎಷ್ಟು ದುಡ್ಡಿರುತ್ತೋ ಅಷ್ಟರಲ್ಲಿ ತೊಗೊಂಬಂದು, ನಾವು ಹಾಸಿಗೆ ಎಷ್ಟಿರುತ್ತೋ ಅಷ್ಟೇ ಕಾಲು ಚಾಚಿ ನಾವು ಜೀವನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ್ಯಸ್ it is ನಾವು ಅಷ್ಟೇ ಎಷ್ಟಕ್ಕಾಗುತ್ತೋ ಅಷ್ಟು ಹೂವನ್ನ ತೊಗೊಂಬಂದು ಕೊಟ್ಟು ಪೂಜೆಗೆ ಅಲಂಕಾರ ಕೊಟ್ಟಿದ್ವಿ. ಇನ್ನೊಂದು ಇನ್ನೊಂದೊಂದು ಟೈಮಲ್ಲಿ ಕಡಿಮೆ ಇರುತ್ತೆ ರೈಟೆಲ್ಲ. ಸೊ ಆವಾಗ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇನ್ನು ಇಲ್ಲಿ ಲೈಟ್ ಲೈಟಾಗೇ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿದ್ದಾರೆ. ಇನ್ನು ನಮ್ಮ ಅಕ್ಕನ ಮಗಳು ನನ್ನನ್ನೇ ವೀಡಿಯೋ ಮಾಡಿಬಿಟ್ಟವಳೆ, ವೀಡಿಯೋ ಮಾಡೋಳೆ. ನಾನು, ನಮ್ಮತ್ತೆ, ನಮ್ಮ ಅಕ್ಕ ಎಲ್ಲ ನಾವು ಮೂರು ಜನ ಬಂದಾಗ ತುಂಬ ಲೇಟ್ ಆಗೋಗ್ಬಿಟ್ಟಿತ್ತು. ನಾವು ಎಲ್ಲ ಮಿಕ್ಸ್ ಮಾಡಿ ಪ್ರಸಾದ ಎಲ್ಲ ದೇವಸ್ಥಾನ ಹತ್ರ ಇಟ್ಟು ಆಮೇಲೆ ಬರೋ ಅಷ್ಟಕ್ಕೆ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸ ಪ್ರಸಾದ ವಿನಿಯೋಗ ಕೂಡ ಆಯಿತು. ಆಮೇಲೆ ನಮ್ಮ ರಿಲೇಟಿವ್ಸ್ ಕೂಡ ಸ್ವಲ್ಪ ಜನನ ಇನ್ವೈಟ್ ಮಾಡ್ಕೊಂಡಿದ್ವಿ. ಅಂದರೆ ನಾವೇನು ಜಾಸ್ತಿ ಜನಕ್ಕೆಲ್ಲ ಹೇಳೋದಕ್ಕೆ ಹೋಗಲ್ಲ, ಜಸ್ಟ್ ಇದು ಸಿಂಪಲ್ ಪೂಜೆ. ಸೊ ಹಾಗಾಗಿ ನಮ್ಗೆ ಎಷ್ಟು ಜನಕ್ಕೆ ಬೇಕೋ ಅವ್ರಿಗೆ ಹತ್ರದಲ್ಲಿ ನಿಯರಲ್ಲಿ ಇರೋವಂಥವ್ರಿಗೆ ಮಾತ್ರ ಹೇಳಿದ್ವಿ. ಇನ್ನು ಇನ್ನು ಹತ್ರದಲ್ಲಿರೋರು ಅಂದರೆ ಇನ್ನು ನಮ್ಮ ಅಪ್ಪನ ಅತ್ತೆ ಮಕ್ಕಳು, ಇನ್ನು ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪನ ತಂಗಿ, ಇನ್ನು ನಾನು ನಮ್ಮ ಅಕ್ಕ, ನಮ್ಮ ಫ್ಯಾಮಿಲಿ ಇಷ್ಟು ಜನ ಮಾತ್ರ ಇದ್ವಿ. ಇನ್ನು ನಮ್ಮೂರಲ್ಲಿ ನಾವು ಒಂದು ಯಾರೇ ಒಂದು ಪೂಜೆ ಮಾಡಿಸಿದ್ರು ಕೂಡ ಇದೇ ಥರನೇ ಜನ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅದೊಂದು ಮೂಮೆಂಟೇ ತುಂಬ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಎಲ್ಲರೂ ಕೂಡ ಬರ್ತಾರೆ, ಹೇಳ್ದೋರೆಲ್ಲನೂ ಬರ್ತಾರೆ. ಅದೊಂಥರ ಹ್ಯಾಪಿಯಾಗಿರುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇನ್ನು ನಾವಂತೂ ಮನ್ಸಿಗೆ ತೃಪ್ತಿ ಆಗೋ ಥರ ದೇವ್ರ ಪೂಜೆ ಮಾಡಿದ್ವಿ. ನಮಗೂ ಕೂಡ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಬಟ್ ಅಂದರೆ ನಾವು ಬರೋ ಅಷ್ಟ್ರಲ್ಲಿ ಅಲ್ಲೇ ಅರ್ಧ ಪೂಜೆ ಎಲ್ಲ ಮುಗ್ದು ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಎಲ್ಲ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. It's okay, ಪರವಾಗಿಲ್ಲ. ಲಾಸ್ಟ್ ನಾವು ಬಂದಮೇಲೆ ಇನ್ನೊಂದು ಸತಿ ಮಹಾಮಂಗಳಾರತಿ ಮಾಡಿ ನಮ್ಮ ಫ್ಯಾಮಿಲಿ ಬಂದಮೇಲೆ ಪ್ರಸಾದ ವಿನಿಯೋಗಕ್ಕೆ ಮಾಡಿದ್ರು. ಇನ್ನು ನಾನು ಹೇಳ್ದಂಗೆ ಕೇಸರಿ ಬಾತು ಮತ್ತು ಲೆಮನ್ ರೈಸ್ನ ಮಾಡಿದ್ವಿ. ಯಾರೂ ಕೂಡ ವೇಸ್ಟ್ ಮಾಡಲ್ಲ. ನಮ್ಮ ಮನೇಲಿ ಎಲ್ಲರಿಗೂ ಊಟದ ಊಟದ ಥರನೇ ಕೊಟ್ಟರು, ರೈಸ್ ಬಾತು ತೊಗೊಂಡ್ರು. ಇನ್ನು ನನ್ನ ಮಗನಿಗೆ ದೇವ್ರ ಹತ್ರ ನಮಸ್ಕಾರ ಮಾಡಿಸೋಣ ಅಂತ ಹೋಗಿದ್ವಿ. ಕೈಯಲ್ಲೊಂದು ಬ್ರಷ್ ಕೊಟ್ಟಿದ್ದೆ, ಅದನ್ನ ಇಟ್ಕೊಂಡು ಏನು ಅಳ್ತಾ ಇದ್ದಾನೆ, ಯಾರ ಹತ್ರನೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಹಠ ಮಾಡ್ತಾನೆ, ಹಿಡ್ದಿದ್ದೆ ಹಠ. ನನಗಂತೂ ಎಲ್ಲಿಗೆ ಹೋಗೋದಕ್ಕೂ ತುಂಬಾ ಬೇಜಾರಾಗ್ಬಿಡುತ್ತೆ. ಬಟ್ ಅವ್ನು ಯಾರ ಹತ್ರನೂ ಹೋಗಲ್ಲ, ಯಾರಿಗೂ ಅಡ್ಜಸ್ಟ್ ಆಗಲ್ಲ. ಬಟ್ ಅಂದರೆ ಇವಾಗ ನಮ್ಮಪ್ಪ, ನಮ್ಮಮ್ಮ, ನಮ್ಮ ನಾದಿನಿಯವರು, ಇನ್ನು ನಮ್ಮ ಮನೆ ಹತ್ರ ಇಲ್ಲಿ ಹಸ್ಬೆಂಡ್ ಮನೆ ಹತ್ರ ನಿಯರಲ್ಲಿರೋವಂಥವ್ರು, ಇವ್ರಿಗಾದರೆ ಅವನು ಹೊಂದ್ಕೊಂಡಿದ್ದಾನೆ, ಬೇರೆ ಹೊಸಬ್ರಿಗೆಲ್ಲ ಹೊಂದ್ಕೊಂಡಿಲ್ಲ.
ಸೊ ಹಾಗಾಗಿ ನನಗೂ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಜೊತೆಗೆ ಇನ್ನು ನಮ್ಮ ಅತ್ತೆಯವ್ರು ಬಂದಿದ್ದರು ಅಂತ ಹೇಳಿದ್ನಲ್ಲ, ನಮ್ಮ ಅತ್ತೆ ಮಗ ಅವನು ಕೂಡ ಹೊಸದಾಗಿ ಬೈಕ್ ತೊಗೊಂಡಿದ್ದ. ಸೊ ಬಂದು ಬರೋದು ಬಂದಿದ್ದಾನೆ. ಸೊ ಆಗ ಅವನು ಗಾಡಿ ಕೂಡ ಪೂಜೆ ಮಾಡಿಸ್ತಿದ್ದಾರೆ. ಇವಾಗ ನಾವು ಒಂದು ಗಾಡಿ ತೊಗೊಂಡ್ರೆ ದೇವಸ್ಥಾನ ಪೂಜೆ ಮಾಡಿಸೋದು ಉಂಟು. ಸೊ ಅವನು ಕೂಡ ಪೂಜೆ ಮಾಡಿಸೋಣ ಅಂತ ನಿಲ್ಲಿಸ್ತಿದ್ದಾನೆ. ಅದು ಒಂಥರ ಚೆನ್ನಾಗೇ ಆಯಿತು ಪೂಜೆ, ನಮಗೂ ಒಂಥರ ಖುಷಿ ಆಯಿತು. ದೇವ್ರ ಪೂಜೆನೂ ಆಯಿತು, ಈ ಕಡೆ ಗಾಡಿ ಪೂಜೆನೂ ಆಯಿತು. ಅವನು ತುಂಬ ಸ್ವಲ್ಪ ಎಕ್ಸೈಟ್ಮೆಂಟಲ್ಲೇ ಇದ್ದ. ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಮನೇಲಿ ಬಂದು ಓವರ್ ಆಲ್ ಫ್ಯಾಮಿಲಿ ಫುಲ್ಲು ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಈ ಒಂದು ಮೂಮೆಂಟ್ ಇರುತ್ತಲ್ಲ, ನಾವು ಎಷ್ಟೇ ಬೆಳಗ್ಗಿಂದ ಏನೇ ಎಫರ್ಟ್ಸ್ ಹಾಕಿ ಏನೇ ಕೆಲಸ ಮಾಡಿ ಎಷ್ಟೇ ಟಯರ್ಡ್ ಆಗಿದ್ದರೂ ಕೂಡ ಈ ಒಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡೋದಿದೆಯಲ್ಲ, ಅದರಲ್ಲಿರುವಂಥ ತೃಪ್ತಿ ಇನ್ಯಾವುದ್ರಲ್ಲೂ ಸಿಗಲ್ಲ. ಸೊ ನನಗಂತೂ ತುಂಬಾ ಖುಷಿ ಆಯಿತು ನಮ್ಮ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು. ಇನ್ನು ನಮ್ಮ ಭಾವ ಕೂಡ ಬಂದಿರಲಿಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಅವ್ರು ಹೋಗಿದ್ರು, ಸ್ವಲ್ಪ ಕೆಲಸ ಇತ್ತು ಅಂತ. ಸೊ ಇನ್ನು ನಾವೆಲ್ಲ ಕೂತ್ಕೊಂಡು ಹ್ಯಾಪಿಯಾಗಿ ಊಟ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ವಿ. ಇನ್ನು ನಮ್ಮ ಅಕ್ಕನಿಗೆ ಮಗಳು ಫೋನಲ್ಲಿ ಮಾತಾಡ್ತಾಯಿದ್ಲು. ಅವಳು ಮಾತಾಡೋದೇ ಎಲ್ಲರೂ ನೋಡ್ತಾ ಮಾ ಕೇಳಿಸ್ಕೊತಾ ಇದ್ವಿ. ಇನ್ನು ನಮ್ಮ ಅಕ್ಕನ ಮಗಳು ದೊಡ್ಡೋಳು, ಅವಳು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಟ್ಲು. ಇದೊಂಥರ ಹ್ಯಾಪಿ ಮೂಮೆಂಟು. ನಾವು ಕೂಡ ಪ್ರಸಾದನೇ ತಿಂದ್ಕೊಂಡ್ವಿ, ನಾವೇನು ಸಪ್ರೇಟಾಗಿ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಮಾಡಿದ್ದೆಲ್ಲ ಇತ್ತಲ್ವ, ಸ್ವಲ್ಪ ಅದನ್ನೇ ಮನೇಲಿ ಎತ್ತಿಟ್ಟೋಗಿದ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಊಟ ಎಲ್ಲ ಮುಗಿಸಿ ಹಾಯಾಗಿ ನೆಮ್ಮದಿಯಾಗಿ ಒಂದು half an hour one hour ಹರಟೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ಅದರಲ್ಲಂತೂ ಇನ್ನೂ ಖುಷಿ ಇರುತ್ತೆ. ಇನ್ನು ನನ್ನ ಮಗ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಇಲ್ಲಿ ತೀಟೆ ಮಾಡ್ತವ್ರೆ. ನನ್ನ ಮಗನೇ ಅವಳಿಗೆ ಹೊಡ್ಯಕ್ಕೆ ಹೋಗೋನೆ, ಅವಳು ಅವನಿಗಿಂತ ಒನ್ ಇಯರ್ ದೊಡ್ಡೋಳು. ಅಂದರೆ ಒಂದು nine to ten to ಟ ಇಲೆವೆನ್ ಮಂತ್ಸ್ ಏನೋ ಡಿಫ್ರೆನ್ಸ್ ಇದೆ ಇಬ್ರಿಗೂ. ಅವನೇನೋ ಕೇಳ್ತವನೆ, ಅವಳು ಕೊಡ್ತಾ ಇಲ್ಲ. I think phone ಅನಿಸುತ್ತೆ. ಸೊ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ವಿ. ಅವಳು ಕೇಳ್ತಾವಳೆ, ಅವ್ನು ಕೊಡ್ತಾಯಿಲ್ಲ. ಸಖತ್ತು ತೀಟೆ. ಇವನು ಅವಳು ಹೋದ್ಮೇಲೆ ಅಕ್ಕ ಅಕ್ಕ ಅಂತ ಒಂದು ಫಿಫ್ಟಿ ಟೈಮ್ಸ್ ನೆನ್ಪು ಮಾಡ್ಕೊಂಡ. ಏನು ಮಾಡೋಕ್ಕಾಗುತ್ತೆ ಮಕ್ಳಿಗೆ ಅಂದರೆ, ಅವನು ನಮ್ಮ ಮನೇಲಿ ಒಬ್ಬನೇ ಇದ್ದು ಅವ್ನಿಗೆ ಅಭ್ಯಾಸ ಆಗಿದೆ. ಬಟ್ ಅಂದರೆ ನಾವು ಊರಲ್ಲಿ ಹೋದಾಗ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಅವನು ಕೂಡ ಎಲ್ಲರ ಜೊತೆ ಮಿಂಗಲ್ ಆಗಿರ್ತಾನೆ. ಅವನು ಅವ್ರ ಜೊತೆ ಹೋಗಿಲ್ಲ ಅಂದರೂ ಕೂಡ ಅವರೆಲ್ಲ ಇರ್ತಾರೆ, ಮನೆ ತುಂಬ ಮಕ್ಕಳು ಜನ ಇದೆಲ್ಲ ನೋಡಿ ಅವನಿಗೂ ಕೂಡ ಖುಷಿ. ಅವನಿಗಂತೂ ಒಂದು ದೊಡ್ಡ ಶರ್ಟ್ ಇಟ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ, ಒಳಗಡೆ ಚಡ್ಡಿ ಹಾಕಿರೋದು ಕಾಣಿಸ್ತಾ ಇಲ್ಲ. It's okay. ಅವನು ಓಡ್ತಾ ಅವನು ಅವಳಿಂದೆ. ಇನ್ನು ಇದು ಬಂದು ಬೆಳಗ್ಗೆ ಎಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ದ ಮೇಲೆ ಬೆಳಗ್ಗೆನೇ ಕಾಫಿ ಮಾಡ್ತಾಯಿದ್ದೀನಿ, ಕಾಫಿ ಎಲ್ಲ ಟೀ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಅಕ್ಕನ ಬಾಕ್ಸಿಗೆ ಸ್ವಲ್ಪ ಕೇಸರಿ ಭಾತು, ಸ್ವಲ್ಪ ಗೊಜ್ಜೆಲ್ಲ ತೊಗೊಂಡು ಹೋಗ್ತಾ ಇದ್ದಾಳೆ. ಅಲ್ಲಿ ಟಿಫನಿಗೆ ಬೇಕು, ನಮ್ಮ ಅಕ್ಕನ ಮಗಳು ದೊಡ್ಡೋಳು ಸ್ಕೂಲಿಗೆ ಹೋಗಬೇಕು ಅಂತ ಇನ್ನು ಟೀ ಕೂಡ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳನ್ನೆಲ್ಲ ಎಬ್ರಿಸಿ ಅವ್ರಿಗೆಲ್ಲ ಅವ್ರು ಹೆಂಗೆ ಹೆಂಗಿದ್ರು ಹಂಗಂಗೆನೆ ಒಂದೊಂದು ಸ್ವೆಟರು ಜರ್ಕಿನ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾವಳೆ ಪಾಪ. ಅವಳಿಗೆ ಸ್ಕೂಲಿತ್ತು ನಮ್ಮ ಅಕ್ಕನ ಮಗಳಿಗೆ. ಅವಳು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ಒಂದು ಟೂ ವೀಕ್ಸ್ ಏನೋ ಸ್ಕೂಲ್ಗೆ ರಜಾ ಹಾಕಿದ್ಲು. ಸೊ ಅದಕ್ಕೇ ಅವಳಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಪಾಪ, ಇನ್ನೂ ನಿದ್ದೆಗಣ್ಣಲ್ಲಲ್ವ, ಅಳ್ತಾ ಇದ್ಲು. ಏನು ಮಾಡೋಕ್ಕಾಗುತ್ತೆ, ಮಕ್ಕಳು ನಾವು ಹೇಳಿದ ಅರ್ಥ ಮಾಡ್ಕೊಳ್ಳಲ್ಲ, ಏನೂ ಮಾಡೋಕ್ಕಾಗಲ್ಲ. ಈ ಮಕ್ಕಳು ಎಲ್ಲ ಇದ್ಮೇಲೆ ಹಿಂಗೇನೆ ಎಲ್ಲರ ಪ್ರಾಬ್ಲಮ್ಸು ಅಷ್ಟೇ.
ಆಮೇಲೆ ಕರ್ಕೊಂಡು ಹೊರಟ್ಲು.
ನಮ್ಮಪ್ಪನೇ ಕರ್ಕೊಂಡೋಗಿ ಅವಳನ್ನು ಬಿಡ್ತಿದ್ದಾರೆ. ಇನ್ನು ಅವಳು ಬೈಕಲ್ಲಿ ಬೇಡ, ನಾನು ಬಸ್ಸಲ್ಲಿ ಹೋಗ್ತೀನಿ, ನನಗೆ ಡಾಬಸ್ಪೇಟೆಯಲ್ಲಿ ಬಸ್ ಹತ್ತಿಸ್ಬಿಡು ಅಂತಂದು. ಸೊ ಅದಕ್ಕೆ ಮಕ್ಕಳು ಬೇರೆ, ಚಳಿ ಬೇರೆ, ಮಕ್ಕಳು ಬೇರೆ ಇರ್ತವೆ, ಅವಾಗ ಗಾಡಿ ಓಡಿಸೋರ್ಗೂ ಕೂಡ ಸ್ವಲ್ಪ ಕಷ್ಟ. ಸೊ ಅದಕ್ಕೇ ಇನ್ನು ಟೈಮ್ ಬಂದಾಗಲೇ ಐದು ಮುಕ್ಕಾಲು, ನಾವು ಎದ್ದಾಗಲೇ ಐದೂವರೆ. ಇನ್ನು ನಮ್ಮ ಅಕ್ಕನ ಮಗಳು ಅವಳು ಪ್ರಿಯಾ ಕೂಡ ರೆಡಿ ಆಗ್ತಾಯಿದ್ಲು. ಇನ್ನು ನಮ್ಮ ಮನೇಲಿ ಫೋಟೋಗೆಲ್ಲ ಹೂವು ಎಲ್ಲ ಹಾಕಿದ್ದು ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು ಲಕ್ಷಣವಾಗಿ. ಇನ್ನು ಅಮ್ಮನೂ ಪಾಪ ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ತೆಗೆದ್ಬಿಟ್ಟು ಕೊಡ್ತಾ ಇದ್ದಾರೆ. ಇನ್ನು ಪ್ರಿಯಾನೂ ಓಡಾಡ್ತಾವಳೆ, ಅವಳಿಗೂ ಹೋಗೋದಕ್ಕೆ ಇಷ್ಟ ಇಲ್ಲ. ಇನ್ನು ನನ್ನ ಮಗ ಮಲ್ಕೊಂಡಿದ್ದ, ನಾವು ಮಲಗಿದ್ದೆಲ್ಲ ಅಲ್ಲಲ್ಲೇ ಇದೆ. ಇನ್ನು ನಮ್ಮ ಅಕ್ಕ ಏನೇನು ಬೇಕೋ ಅವಳು ಎಲ್ಲ ತೊಗೊಂಡು ಪ್ರಿಪೇರ್ ಆಗ್ತಾ ಇದ್ದಾಳೆ. ನನಗೂ ಒಂಥರ ಫೀಲ್ ಆಯಿತು ಪಾಪ, ಯಾಕಂತಂದರೆ ಅವಳು ಒನ್ ಡೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಆಮೇಲೆ ಸರಿ ಆಯಿತು, ನಮ್ಮ ಅಪ್ಪ ಕರ್ಕೊಂಡು ಹೊರಟರು, ಬೈಕಲ್ಲೇ ಕರ್ಕೊಂಡೋಗಿ ಡಾಬಸ್ಪೇಟೆಲಿ ಬಸ್ ಹತ್ತಿಸ್ತಾರೆ. ಇನ್ನು ಅಲ್ಲಿಂದ ಅವಳು ಇಲ್ಲೇ ಶಿವಗಂಗೆ ಹತ್ರನೇ ಅವ್ರ ಊರು ಗೊರೂರು ಅಂತೇಳಿ ಗುಡ Gudamaranahalli hand post near. So ಅಲ್ಲಿಂದ ಅವ್ರ ಮಾವ ಬಂದು ಕರ್ಕೊಂಡು ಹೋಗ್ತಾರೆ ಬಸ್ ಸ್ಟ್ಯಾಂಡಿಂದ. ಅದಕ್ಕೇ ಇನ್ನು ಮೂರು ಜನನೂ ಹೊರಟ್ರು. ಪಾಪ ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು. ನಮ್ಮ ಅಕ್ಕನ ಮಗಳು ಚಿಕ್ಕವಳು ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ, ಒಂಥರ ಖುಷಿನೇ ಆಯಿತು, ಒಂದು ಕಡೆ ಬೇಜಾರು ಕೂಡ ಆಯಿತು, ಪಾಪ ಚಳೀಲಿ ಹೋಗ್ತಾ ಇದ್ದಾರಲ್ಲ ಅಂತ. ಒಂದೊಂದು ಟೈಮು ಸಿಚುವೇಶನ್ಸ್ ಹಂಗಿರುತ್ತೆ, it's okay. ಇನ್ನು ಅವ್ರು ಹೊರಡ್ತಾಯಿದ್ರು, ಒಂದು ಕಡೆ ಬೇಜಾರಾಗ್ತಿತ್ತು. ನಮ್ಮ ಅಮ್ಮ ಪಾಪ ಅವಳಿಗೆ ಬಾಯ್ ಅಂತ ಹೇಳಿ ಮಾತಾಡಿಸ್ತಾ ಇದ್ದೆ ಚಿಕ್ಕವಳಿಗೇನೆ. ಅಂದರೆ ಚಿಕ್ಕ ಮಕ್ಕಳಿದ್ರೂ ಒಂಥರ ಖುಷಿ, ಅವ್ರಿಗೆ ಜಾಸ್ತಿ ಎಫರ್ಟ್ಸ್ ಹಾಕ್ತೀವಿ. ಇನ್ನು ನಮ್ಮ ಅಕ್ಕನೂ ಅವಳು ಕೂಡ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹೊರಟ್ಲು. ಇನ್ನು ನಮ್ಮ ಮನೇಲಿ ನಾಯಿ ಓಡೋಗ್ಬೇಕಾಗಿತ್ತು ನಮ್ಮ ಅಪ್ಪನಿಂದ, ಬಟ್ ಆದರೆ ಹೋಗಿಲ್ಲ. ಅದು ಕೂಡ ನೋಡ್ತಾಯಿದ್ದೆ, ಅದಕ್ಕೂ ಕೂಡ ಚೆನ್ನಾಗಿ ಬುದ್ಧಿ ಐತೆ, ಓ ಇವ್ರನ್ನೆಲ್ಲ ಹೋಗಿ ಪಾರ್ಸೆಲ್ ಮಾಡಿ ಬರ್ತಾರೆ ಅಂತ ಹೋಗ್ತಾಯಿಲ್ಲ ಇವತ್ತೇನೋ ಗೊತ್ತಿಲ್ಲ. ಅದೆಲ್ಲ ಆದಮೇಲೆ ಅವ್ರು ಹೋದ್ಮೇಲೆ ಕೆಲಸ ಇತ್ತು ಅಂತಂದರೆ ತುಂಬಾ ಕೆಲಸ ಇತ್ತು, ಅಷ್ಟು ಕೆಲಸ. ಏನಪ್ಪ ಅಂದರೆ ನಮ್ಮಮ್ಮ ಅವಳ ಬಗ್ಗೆನೇ ಹೇಳ್ತಾ ಆಯಿತು, ಪಾಪ ಹೋದ್ಲು ಹಂಗೆ ಹಿಂಗೆ ಅಂತ. ಇನ್ನು ಪಾತ್ರೆ ಎಲ್ಲ ನಮ್ಮ ಮನೇಲಿ ಇದ್ದಿದ್ದೆ ಬಳಸ್ಕೊಂಡು ನಾವು ಅಡುಗೆ ಮಾಡಿದ್ವಿ. ಇನ್ನು ಎರಡು ಗ್ಯಾಸ್ ಸ್ಟವ್ ಅಂತೆ, ಅದಂತೆ ಇದಂತೆ, ಕಸ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಹಂಡಿತ್ತು, ಅದೆಲ್ಲ ಕ್ಲೀನ್ ಮಾಡಿ ಟಿಫನ್ ಮಾಡಿ ಎಲ್ಲರಿಗೂ. ಇನ್ನು ನಮ್ಮ ಅತ್ತೆಯವರು ಕೂಡ ಹೊರಟರು. ಅವರಿರೋದು ಬ್ಯಾ ಬೆಂಗಳೂರಲ್ಲಿ ಚಿಕ್ಕಬಾಣಾವರದಲ್ಲಿ. ಇನ್ನು ನಮ್ಮ ಅಪ್ಪನೂ ಕೂಡ ಬೆಂಗಳೂರಿಗೆ ಆಫೀಸ್ಗೆ ಅಂತ ಹೊರಟರು. ಸೊ ಡೈರೆಕ್ಟ್ ಗಾಡೀಲಿ ಹೋಗ್ತಾ ಇದ್ದಾರೆ. ಇನ್ನು ನಮ್ಮ ಅತ್ತೆ ಮಗಂದು ಅವನದೊಂದು ಗಾಡಿ ಇತ್ತು, ಅದರಲ್ಲಿ ಅವರು ಮತ್ತು ನಮ್ಮ ಮಾವ ಹೊರಟರು. ಇನ್ನು ನಮ್ಮ ಅಪ್ಪನೂ ಮತ್ತು ನಮ್ಮ ಅತ್ತೆ ಒಂದು ಗಾಡೀಲಿ ಹೊರಟರು. ಇದನ್ನು ರೈಸ್ ಫಿಲ್ಟರ್ನ ನಾವು ತೊಗೊಂಬಂದಿದ್ವಿ ಬಾಡಿಗೆಗೆ, ಅದು ಒಂದಿಲ್ಲ ನಮ್ಮ ಮನೇಲಿ, ಅದೊಂದು ತೊಗೊಂಡ್ರೆ ಎಲ್ಲ ಯಾವುದೇ ಫಂಕ್ಷನ್ ಆದ್ರೂ ಕೂಡ ಮಾಡ್ಬೋದು. ಇನ್ನು ನಮ್ಮ ನಮ್ಮ ಅತ್ತೆ ನನಗೆ ಬಾಯ್ ಹೇಳ್ತಿದ್ದಾರೆ, ನನ್ನ ಮಗನಿಗೆ ಬಾಯ್ ಮಾಡ್ತಾಯಿದೆ, ನಮ್ಮ ಅಪ್ಪ ಅವರನ್ನೇ ನೋಡ್ತಾವ್ರೆ. ಒಂಥರ ಅವ್ರಿಗೂ ಹೋಗುವಾಗ ಬೇಜಾರಾಗುತ್ತೆ, ನಮಗೂ ನಮಗೂ ಕೂಡ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅಂದಮೇಲೆ ಅಷ್ಟೇ ಅಲ್ವಾ, ಇವತ್ತಿರ್ಬೋದು ನಾಳೆ ಇರ್ಬೋದು, ಒಂದು ವಾರ ಇರ್ಬೋದು, ಆಮೇಲೆ ಹೊರಡಲೇಬೇಕು. ಸೊ ಅವರು ಕೂಡ ಹೋದರು, ತುಂಬಾ ಬೇಜಾರಾಯಿತು.
ಇನ್ನು ಇವ್ರು ಬರುವಾಗೇನು ಗಾಡೀಲಿ ಬಂದಿರಲಿಲ್ಲ, ಟ್ರೈನಲ್ಲಿ ಬಂದಿದ್ದರು. ಇವಾಗ ಹೋಗುವಾಗ ಗಾಡಿ ಎರಡು ಗಾಡಿ ಇದೆಯಲ್ಲ ಅಂದ್ಬಿಟ್ಟು ಗಾಡಿಗಳಲ್ಲೇ ಹೋದರು. ನಮಗಂತೂ ತುಂಬ ಮನೆ ತುಂಬ ಜನ ಇದ್ದರು. ಇನ್ನು ಒಳಗಡೆ ಹೋಗುವಾಗ ತುಂಬ ಒಂಥರ ಬೇಕೋ ಅಂತ ಒಂಥರ ಬ್ಯಾಡ್ ಫೀಲ್ ಆಗ್ತಿತ್ತು. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ಕೂಡ ಒಂದು ಟೂ ಡೇಸ್ ಇದ್ದು ನೆಕ್ಸ್ಟು ಮನೆಗೆ ನಾನು ಕೂಡ ಹೊರಟೆ.
ಸುಂದರ ಬಿಟ್ರಿನ ಇಲ್ಲ ಕಣ್ಲ ಮನ್ಮಿತ.
ತಗೋ, ಬೀಳೋದಿಲ್ಲ, ತಗೋ ಬನ್ನಿ.